ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರಿಲ್ಲ. ಅಕ್ಕ ಗಿರಿಜಕ್ಕ, ಅಲೋ ಎದ್ದಿದ್ದ ಮುಂಜಾನೆ ಎಂಟಕ್ಕೆ ಮತ್ತೆ ಈಗ ಮಕ್ಕೊಂಡ್ಬಿಟ್ಟಾಳಲಿಕ್ಕಿ. ಮಕ್ಕೊಂಡಳ ಏನು ಸುಮ್ಮನೆ ನಾಟಕ ಮಾಡಕತ್ತಾಳ? ಗಿರ್ಜಕ್ಕ ಗಿರ್ಜಕ್ಕ, ನೀ ಎತ್ತರ ಹೋದ್ರಲ್ಲಿ ರಂಡಿ, ನಾ ಏನು ಎದ್ದಳೋದೇ ಇಲ್ಲ. ಅಯ್ಯ ಪಾಪ ಮಕ್ಕೊಣ ಕಾಣ್ತಾಳ, ಮಕ್ಕೊಲ್ ಮಕ್ಕೊಲ್. ಅಲ್ಲ ಇದಾ ಚಲೋ ಟೈಮ್ ಐತಿ, ಮಾಮ ಹೆಂಗೂ ಮನೆಗೆ ಯಾರ, ಮಾಮನ್ ಕರ್ಕೊಂಡು ಅಂಗಡಿಗೆ ಹೋಗಿ ದೀಪಾವಳಿ ಸೀರೆ ತೊಗೊಂಬಂದು ನೋಡ್ಲಿಲ್ಲ. ಮಾವ ಮಾಮ.
ಏನು ಜಯ?
ಒಂದಿಟ್ಟ ಬರ್ತೀರನ್ರಿ ಮಾಮರಲ್ಲಿ?
ಹಾಂ ತಡಿ, ಬಂದೆ ಬಂದೆ ತಡಿ.
ನಾಟಕ ಮಾಡ್ತಿ ನಾಟಕ, ಮಕ್ಕೊಂಡು ರಕ್ಷಿಸ್ತ ಮಾಡು ಮಾಡು ಮಾಡು, ನಿನ್ನ ನಾಟಕ ನೀನ ಅನ್ಭವಿಸಕತ್ತೈತ ಮಾಡು.
ಏನ ಜಯ ಕರೆದಿಲ್ಲ? ಅಲ್ಲ ಏನಾರ ಬೇಕಿತ್ತನ?
ಹ್ಞೂ ರೀ ಮಾವರ, ಅದ ರೀ, ಅದ ಒಂದು ಮಾತು ಕೇಳ್ತೀನಿ ರೀ, ನೀವೇನು ಅನ್ಕೊಳ್ಳಿಲ್ಲ ಅಂದ್ರೆ ನನ್ಗೆ ಒಂದಿಟ್ಟು ಅಂಗಡಿ ಕರ್ಕೊಂಡು ಹೋಗ್ತೀರೇನ್ರಿ ಮಾವರ?
ಅಂಗಡಿಗೆ ಹೋಗ್ಬೇಕಾ? ಅಲ್ಲ ಎದ್ರ ಅಂಗಡಿಗೆ ಹೋಗ್ಬೇಕವ್ವ?
ಮಾವರ ಅದ ರೀ, ನಾನು ಒಂದು ಸೀರೆ ತೊಗೋಬೇಕು ಅನ್ಕೊಂಡಿನಿ ದೀಪಾವಳಿಗೆ. ಅದಕ್ಕೆ ಅಂಗಡಿ ನಂಗೆ ಗೊತ್ತಿಲ್ಲಲ್ರಿ ಊರಾಗ, ಅದಕ್ಕೆ ನೀವು ಬಂದ್ರೆ ನಿಮ್ಮ ಜೊತೆನೇ ಬರ್ತೀನಿ ರೀ.
ಏ ಹೌದನವ, ಆತ್ ತಗೋ ನಡಿ, ಕರ್ಕೊಂಡು ಹೋಗ್ತೀನಿ ನಡಿ. ಅಲ್ಲ ಅಂಥದ್ದು ಕೇಳ್ಬೇಕನ ನೀನು? ಮಾಮ ನಂಗೆ ಒಂದು ಸೀರೆ ಬೇಕಾಗ್ಯದ ನೋಡ್ರಿ ತಂದ್ರೆ ಆತಿಲ್ವಾ? ಇಟ್ಟೆಲ್ಲ ಕೇಳ್ಬೇಕನು? ನಡಿ ನಾ ಕೊಡಿಸ್ತೀನಿ ನಡಿ, ಸೀರೆ ನಾನಾ ಕೊಡಿಸ್ತೀನಿ ನಡಿ.
ಯವ್ವ ಏನು ಮಾಡಲಿ ರೀ? ಅಲ್ರಿ ಆಕಿ ಸೀರೆ ಕೊಡ್ಸಕ್ಕೆ ಕರ್ಕೊಂಡು ಹೋಗ್ತೀರಿ ನೀವು? ಅಯ್ಯ ಅಲ್ಲ ಗಿರ್ಜಕ್ಕ, ಇನ್ನು ಮಟ ಗಿರ್ಜಕ್ಕ ಗಿರ್ಜಕ್ಕ ಅಂತ ಕೂಗಿದ್ರ ಒಂದೇಟು ಎದ್ದೇಳಿಲ್ಲ, ಈಗೇನ ಇವ ಒಮ್ಮೆ ದೇವಿ ನಂಗೆ ಎದ್ದು ಕೂತ್ಬಿಟ್ಟಿಲ್ಲ. ಏಯ್ ನಾ ದೆವ್ವ ಹಾಕಿರ್ಲಕ್ಕ ಮನುಷ್ಯ ಹಾಕಿರ್ಲಕ್ಕ ಅದೆಲ್ಲ ಕಟ್ಕೊಂಡು ಏನು ಮಾಡ್ತಿದ್ದಿ? ಅಲ್ಲ ನೀ ಎದಕ್ಕೆ ಸೀರೆ ತಗೊಳೋದೈತಿ ಇವಾಗ? ಹಾಂ ಅಲ್ಲ ನೀ ಸೀರೆ ತಗೊಳತ್ತಂದ್ರೆ ನಿನ್ ಗಂಡನ ಕೈಲಿ ಇಸ್ಕೋ, ನನ್ನ ಗಂಡನ ಕಡೆಯಿಂದ ಯಾಕೆ ಇಸ್ಕೊಳಕತ್ತಿ ನೀನು? ಗಿರ್ಜಕ್ಕ ನೀನು ಸ್ವಲ್ಪ ಸೀದಾ ಮಾತಾಡ್ ನೋಡ, ಮತ್ತೆ ಹೇಳ್ತೀನಿ. ಅಲ್ಲ ನೀ ಮನ್ಸಿಗೆ ಬಂದಾಗ ಮಾತಾಡೋಕೆ ಹೋಗಬೇಡ. ನಾ ಏನು ಮಾಮರಿಗೆ ಸೀರೆ ಕೊಡಿಸ್ರಿ ಅಂತ ಕೇಳಿಲ್ಲ, ಸೀರೆ ಅಂಗಡಿ ನಂಗೆ ಗೊತ್ತಿಲ್ರಿ, ಅದಕ್ಕೆ ಕರ್ಕೊಂಡು ಹೋಗ್ತೀರಿ ಅಂತ ಕೇಳಿ ನಾನು. ಮಾವರ ನೀವ ಹೇಳ್ರಿ, ಅಲ್ರಿ ನಾನು ನಿಮಗೆ ಏನಾದ್ರು ಸೀರೆ ಕೊಡಿಸ್ರಿ ಅಂತ ಕೇಳಿನೇನ್ರಿ?
ಏ ಇಲ್ಲ ಇಲ್ಲ ಇಲ್ವಾ, ಅಲ್ಲ ನೀ ಯಾವಾಗ ಕೊಡ್ಸೋದು ಕೇಳಿ? ಅಲ್ಲ ನಾ ಕೊಡಿಸ್ತೀನಿ ಅಂತ ಅಂದಿನಿ. ಹಾಂ ನಿನ್ನ ಮ್ಯಾಗಿನ ಪ್ರೀತಿಗೆ ನಾ ಏನದಂದ್ರೆ ಕೊಡಿಸ್ತೀನವ ನಡಿಯ ತಂದಿನಿ. ಗಿರ್ಜಿ ಅಲ್ಲ ಅಕ್ಕಿ ಅಕ್ಕ ಕೇಳ್ತಾಳ ಸೀರೆ ನನಗೆ?
ರೀ ಅಲ್ರಿ ನಿಮಗೆ ತಲೆಗೆ ಬುದ್ಧಿ ಐತಿ ಇಲ್ಲ ನಿಮಗೆ? ಅಲ್ಲ ಆಕಿ ಸೀರೆನ ಕೇಳಿಲ್ಲ ಅಂದ್ಮೇಲೆ ಮತ್ತೆ ನೀವು ಯಾಕೆ ಸೀರೆ ಕೊಡ್ಸಕತ್ತೀರಿ ಆಕಿಗೆ? ಅಲ್ಲ ಆಕಿನ ಮೇಲೆ ನಿಮಗೆ ಏನು ಪ್ರೀತಿ ಐತಿ ಅಂತದು?
ಏ ಹುಚ್ಚಿ ಹುಚ್ಚಿರಂಗೆ ಮಾತಾಡಬೇಡ ನೀನು. ಹ್ಞೂ ನಾಲ್ಗಿನ ಸೀಳ್ಬಿಡ್ತೀನಿ ನಿಂದು. ಅಲ್ಲ ನಮ್ಮ ಮನ್ಯಾಗ ನಮ್ದಿಟ್ಟೆಲ್ಲ ಕೆಲಸ ಮಾಡ್ತಾಳ ಪಾಪ, ಆಕಿಗೆ ಏನಾರು ನಾವು ಸಂಬಳ ಕೊಡ್ತೀವೇನು? ಹಾಂ ಏನ ನಮ್ಮ ಮೇಲೆ ಅಭಿಮಾನಕ್ಕೆ ಬಂದು ಕೆಲಸ ಮಾಡಕತ್ತಾಳ, ಮತ್ತು ನಾವು ಆಕಿಗೆ ಅಟ್ಟ ಪ್ರೀತಿಯಿಂದ ನೋಡ್ಕೋಬೇಕಿಲ್ಲ? ನಮ್ಮ ತಂಗಿ ನಮ್ಮನ್ನು ನಂಬಿ ಬಿಟ್ಟು ಹೋಗಳಾಕಿ, ಮತ್ತು ಆಕಿಗೆ ಬೇಸರ ಅಲ್ಲಾರ್ದಂಗೆ ಇದು ಮಾಡಂಗೆ ಮಾಡ್ಬೇಕಿಲ್ಲ? ಅಲ್ಲ ಆಕಿಗೆ ಅಂಗಡಿ ಕರ್ಕೊಂಡು ಹೋಗಿ ಆಕಿನ ಕೈಲೇ ಸೀರೆ ಕೊ ಆಕಿನ ರೊಕ್ಕದಲ್ಲೇ ಸೀರೆ ತೊಗೋತಂದ್ರೆ ಚಲೋ ಆಕತ್ತೇನ? ಅದಕ್ಕೆ ನಾ ಕೊಡಿಸ್ತೀನಿ ಅಂತ ನೀನಿ.
ಹಾ ಚಲೋ ಹೇಳಿ ನೋಡಿರು. ಅಲ್ಲ ಮನುಷ್ಯರು ಅನ್ನ ತಿನ್ನೋ ಮನುಷ್ಯರು ಮಾತಾಡೋ ಮಾತನ ಇವು? ಹಾಂ ಅಲ್ಲ ಗಿರಿಜಿ ಹಂಗೆ ನೋಡಿದ್ರ ನೀನ ಹೇಳ್ಬೇಕು ಇರುಗ ರೀ ಆಕೆ ಒಂದು ಸೀರೆ ಕೊಡಿಸ್ರಿ, ದೀಪಾವಳಿ ಹಬ್ಬ ಹೊಂಟೈತಿ ನಮ್ಮ ಸಲುವಾಗಿ ಮನ್ಯಾಗಳ ನಮ್ಮ ಕೆಲಸ ಮಾಡಕತ್ತಾಳ ಅಂತ ಹೇಳಿ. ಅದೆಲ್ಲ ಬಿಟ್ಟು ಕೇಸಿಂದ್ರ ಆಕೆಗೆ ಯಾಕೆ ಸೀರೆ ಕೊಡ್ಸಿರ ಕೇಳ್ತಿದ್ದಿ ನೀನು? ಬಿಲಾಲಿ ಅಲ್ಲ ಬಿಲಾಲಿ. ಅಲ್ಲ ನಿನಗೆ ಒಂದಿಟ್ಟು ಖಬರ್ ಐತೆನ ನಿನಗೆ? ಹಾಂ ನೀನು ನಿನ್ನ ನಿನ್ನ ಹಣೆ ಬರ್ಕ ಅಕ್ಕ ತಂಗಿದವರು ಯಾರ ಮಣ್ಣು ಯಾರೊಬ್ಬರು ಬಂದು ನೋಡೋರ್ ಗತಿ ಇಲ್ಲ ನಿನಗೆ. ತೋರ್ ಮನೆಯವ್ರಿಗಂತರೂ ಬಿಟ್ಟಾ ಬಿಟ್ಟಿ, ಮತ್ತು ಅವರು ನಿನ್ನ ಕಾಲು ಕಸದ ಥರ ಮಾಡಿಬಿಟ್ಟಾರ ನಿನ್ನ. ಇನ್ನೇನದಂದ್ರೆ ಪಾಪ ನನ್ನ ಮಗಳು ಹೋಲತ್ ಹೇಳಿ ಈಕಿನ ಕರ್ಕೊಂಬಂದು ಇಲ್ಲಿ ಇಟ್ರೆ ದಿನ ಒಂದು ಆಕಿನ ಮ್ಯಾಲೆ ಚಾಡಿ ಹೇಳ್ತಿದ್ದಿ. ನೀನೇನದಂದ್ರೆ ನಿನ್ನ ಗೆಳತರ ಕರ್ಸ್ಕೇಸಿಂದ್ರ ನಮ್ಮ ಕೈಲಿ ಆಕಿ ಬಯಸ್ಬೇಕಂತ ಮಾಡ್ತಿದ್ದಿ ನೀನು. ಎಟ್ಟಿದ್ದಿರ್ಬೇಕು ನಿನ್ನ ಮೈಯಾನ್ ತಿಂಡಿ. ಹಾಂ ನೀನು ಒಟ್ಟು ಸೊಕ್ಕ ಮರಾಗಿಲ್ಲ ನಿಂದು.
ಯವ್ವ ಏನು ಹೇಳಕತ್ತಿ ಬೇ? ಅಲ್ಲ ಆಕೆ ಯಾಕೆ ಗೆಳತರ ಖರ್ಚು ಕೇಶಂದ್ರಿಗೆ ಬಯಸ್ತಾಳ?
ಅತಿ ಹೋಲ್ ಬಿಡ್ರಿ. ಏ ನೀ ಸುಮ್ ಕುಂದ್ರು, ಎಲ್ಲದಕ್ಕೂ ಹೋಲ್ ಬಿಡ್ರಿ ಹೋಲ್ ಬಿಡ್ರಿ ಅನ್ಕೋತಿದ್ರ ಮತ್ತೆ ಈಕಿ ದಿನಕ್ಕೊಂದು ಆಟ ಆಡ್ತಾಳ ಈಕಿ. ಅಲ್ಲ ಇರು, ನಿನ್ನೆ ಬಂದಿದ್ರಲ್ಲ ಅವ್ರಿಬ್ರು ಚಂದ್ರಿ ಮತ್ತೆ ನಿಂಗಿ, ಹ್ಞೂ ಎದಕ್ ಬಂದಿದ್ರಂದ್ರ ಈಕಿನ ಕರ್ಸಿದವ್ರನ್ನ ಸುಮ್ ಸುಮ್ಕ ಏನದಂದ್ರ ಉಪ್ಪು ಸುಸ್ಲಾದಾಗ ಉಪ್ಪಾಗ್ಯದ ಹೇಳಿ ಜಗಳ ಮಾಡ್ರಿ, ನಮ್ಮ ಅತ್ತಿ ನಮ್ಮ ಮಾವ ನನ್ನ ಗಂಡ ಆಕಿಗೆ ಬೈತಾರತ್ ಹೇಳಿ ಅವ್ರಿಗೆ ಚುಚ್ಚು ಕೊಟ್ಟಾಳತ್ತ. ಹ್ಞೂ ಅತ್ತಿ ಸುಮ್ಮನೆ ಹೇಳ್ಬೇಡ್ರಿ ನೀವು ಇಲ್ಲಾರ್ದೊಂದು. ಅಲ್ಲ ನಾ ಯಾಕೆ ಅವ್ರಿಗೆ ಹೇಳಕ್ ಹೋಗ್ಲಿ, ನಾ ಯಾಕೆ ಕರ್ಸ್ಲಿ ಅವರಿಗೆ, ನಾ ಏನೋ ಅಂತ ಅದೆಲ್ಲ ಹೇಳ್ಕೊಟ್ಟಿಲ್ಲ ಅವರಿಗೆ. ಯಾವಾಗ ಹೇಳ್ದಕ್ಕೆ ನಿಮಗ? ಆ ಯಾವಾಗ ಬಂದಿದ್ರಲ್ಲ ಅವರಿಬ್ರು ಸೋಗ್ಲಾಡ ಸೋಗ್ ಮಾಡ್ಕೋತ ಅವರ ಹೇಳಿದ್ದು. ಅವ್ರ ಅತ್ತಿ ಜಾಚಾರಲ್ಲಿ ಮನೆಗೆ ಹೋದ್ಮೇಲೆ ಅವ್ರ ಅತ್ತಿ ಮುಂದೆ ಹೇಳಕತ್ತಿಲ್ಲತ್ತ, ಅದಕ್ಕೆ ಅವ್ರ ಅತ್ತಿ ಬಂದು ನನಗೆ ಹೇಳಾಕಿ, ಇಂಥದ್ದು ಮಾಡಕ್ ಬಂದಿದ್ರಲ್ವ ನಿಮ್ಮ ಮನೆಗೆ, ಯಾಕೆ ಬಿಟ್ಕೊಂಡಿರ ಅವ್ರಿಗೆ ಅಂತ ಹೇಳಿ ಅವ್ರ ಅತ್ತಿ ನನಗೆ ಉಗುಳು ಹೋದ್ಲು. ಹ್ಞೂ ಅವ್ರ ಅತ್ತಿಗೆ ಯಾಕೆ ಕಂಡ್ರೆ ಆಗೋದಿಲ್ರಿ, ಅದಕ್ಕೆ ಹೇಳಿರ್ತಾರೆ ತಗೋರಿ, ನೀವು ಅದ ಕರೆ ಅನ್ಕೊಂಡು ಬರಬೇಡ್ರಿ ಇಲ್ಲಿ. ನೋಡ ನೋಡು ಇರು ನೋಡು, ನೀನು ಹೇಳ್ತಿ ಎಷ್ಟು ಸುಳ್ಳು ಹೇಳ್ತಾಳ ನೋಡು. ಅಲ್ಲ ನೀನೇ ಮಾಡೋದೆಲ್ಲ ಮಾಡ್ಕಿಸಿಂದ್ರ, ಅಲ್ಲ ಈಕಿ ಸುಳ್ಳು ಹೇಳಿದೆ ಇಲ್ಲಂದ್ರ ಮತ್ತೆ ಅವ್ರು ಯಾಕೆ ಹಂಗೆ ಮಾಡ್ತಿದ್ರು ಹೇಳಿ ನೋಡಮ್ಮ. ಅಲ್ಲ ನೀನು ಸುಸ್ಲಾ ಚಲೋ ಇತ್ತು, ಈಕಿ ಕೊಟ್ಟಿ ಸುಸ್ಲಾ ಚಲೋ ಇತ್ತು, ಹಾಂ ನಾನಾ ತಿನ್ ನೋಡೀನಿ. ಮತ್ತೇನದಂದ್ರ ಅವ್ರಿಬ್ರಿಗೆ ಉಪ್ಪು ಹಾಕಿ ಮಾಡ್ತಾಳನ? ಅಯ್ಯ ಯಾರಿಗೆ ಗೊತ್ತ್ರಿ, ಮಾಡಿದ್ರು ಮಾಡಿರ್ಬೇಕು ಮತ್ತೆ. ಹ್ಞೂ ಯಾಕಂದ್ರ ನನ್ನ ಕಂಡ್ರೆ ಆಗಂಗಿಲ್ಲ ಆಕಿಗೆ, ಅದಕ್ಕೆ ಮತ್ತೆ ನನ್ನ ಗೆಳತರಿಗೂ ಉಪ್ಪು ಹಾಕಿ ಕೊಟ್ಟಿರ್ಬೇಕು ಮತ್ತೆ. ಈಗ ಭಾಳ ಆತ ಮತ್ತೆ ನಿನ್ನ ಮಾತು. ಅಲ್ಲ ನಾನು ಕೇಳಿಸ್ಕೊಳಕತ್ತೀನಿ ಅಂತ ಹೇಳಿ ಭಾಳ ಮಾತಾಡಕತ್ತೀನಿ ನೀನು. ಆ ಎಂದರ ಮಾಡಿದ್ದಿ ನೀನು? ನೀ ನಿನ್ನ ಗುಣ ಇದ್ದಿರ್ಬೇಕಾದ ಹಂಗ ಮನೆಗೆ ಬಂದವ್ರಿಗೆ ಉಪ್ಪು ಹಾಕಿ ಕೊಡೋದು, ಆ ಆಕಿನ ಗುಣ ಇಲ್ಲದು. ಹೇಳಕ್ ಬರ್ಬೇಡ ನೀ ಇಂಥವೆಲ್ಲ. ನೋಡ ಇರಪ್ಪ ನೋಡು, ನೀನ್ ಹೆಂಡತಿ ಹೆಂಗ್ ಮಾತಾಡ್ತಾಳ ನೋಡು. ಅಲ್ಲ ಏನಕ್ಕೆ ನಮ್ಮ ಮನೆ ಕೆಲಸಕ್ಕೆ ನೀಕಿ ಆಕೆ ಅಂದಂಗ ಅನ್ಸ್ಕೊಳಕ ಆತು ಬಿಡು, ಕಳಿಸ್ಬಿಡ್ತೀನಿ ಅತ್ತಾಗ, ಮಾಡ್ಕೊಂತಿಲ್ಲ ಕಕಿನ.
ಯವ್ವ ನೀ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ಅಲ್ಲ ಆಕಿ ಒದರ್ತಾಳತ್ ಹೇಳಿ ನೀ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ಹಾಂ ಅಲ್ಲ ಜಯಾನ ಏನು ಅನ್ನೋದಾಗಳಿಲ್ಲ ಪಾಪ, ನಿಮ್ದು ಏನು ಇಬ್ರದ್ದು ಅತ್ತಿ ಸೊಸಿದ್ದು, ಸುಮ್ಮನೆ ಇರು ಒಂದಿಟ್ಟು, ಬರೀ ಜಗಳ ನಾನು ಮನ್ಯಾಗ. ಜೈ ಏಯ್ ಗಿರ್ಜಿ ಗಿರ್ಜಿ, ಅಲ್ಲ ಉಪ್ಪು ಹಾಕೊಡಕ್ಕೆ ಆಕಿಗೇನು ಹುಚ್ಚಿಡ್ತದನ? ಅಲ್ಲ ಮಾತಾಡೋದು ಮಾತಾಡಬೇಕು, ಎಲ್ಲನೂ ಮಾತಾಡೋದಲ್ಲದು. ಆ ಏನಕ್ಕಿ ನಿನ್ನ ಇದಕ್ಕತ್ತ ಬಂದಾಳ, ಇಲ್ಲ ನಿನ್ನ ಆರೈಕೆ ಮಾಡಕ್ ಬಂದಾಳ, ಆರೈಕೆ ಮಾಡಿಸ್ಕೊ ಅಟ್ಟ. ಇನ್ನು ಭಾಳ ಮಾತಾಡ್ಬೇಡ ನೋಡ ಹೇಳತ್ತೀನಿ ಮತ್ತೆ. ಅಲ್ಲ ಉಪ್ಪು ಹಾಕೊಡಕ್ಕೆ ಆಕಿಗೇನು ತಲೆ ಕೆಟ್ಟೈತಿ, ಆಕಿಗೇನು ಅವ್ರ ಮ್ಯಾಲ ದ್ವೇಷ ಐತಿ, ಎದಕ್ಕೆ ಉಪ್ಪು ಹಾಕೊಡ್ತಾಳ? ಅಲ್ಲ ನಾನು ತಿಂದಿನಿಲ್ಲ ಮತ್ತೆ, ಸುಸ್ಲಾ ಚಲೋನೇ ಇತ್ತಲ್ಲ ಮತ್ತೆ, ನೀ ತಿಂದಿದ್ದು ಚಲೋ ಐತಿಲ್ಲ, ಹಂಗೆ ಹೆಂಗೆ ಇದು ಮಾಡ್ತಾಳ? ಅವ್ರು ಏನೋ ಮಾಡಕ್ ಮಾಡ್ಯಾರ ತಗೋ, ಇಂಥವೆಲ್ಲ ಮಾಡಕ್ ಹೋಗ್ಬೇಡ ನೀ ಅವ್ರ ಜೊತೆ ಕಟ್ಟಿ.
ಮಾವರ ಹೋಲ್ ಬಿಡ್ರಿ. ಅಲ್ಲ ಎದಕ್ಕೆ ಜಗಳ ಮಾಡಕತ್ತೀರಿ? ಆ ಸುಸ ತಿಂದಿದ್ದು ಆಗ್ಯದ್ರಿ, ಅವ್ರು ಹೋಗಿದ್ದು ಆಗ್ಯದ್ರಿ, ಎಲ್ಲ ಆಗ್ಯದ್ರಿ. ಏನ್ ಅಂದ್ರೆ ನನಗೇನು ಅದೇನು ಮೈಗೆ ಹತ್ತಂಗಿಲ್ಲ ಬಿಡ್ರಿ. ಅಲ್ಲ ಹಂಗ ಅಂತಿರ್ತಾರೆ, ಆ ಬೊಗಳ ನಾಯಿ ಕಚ್ಚಂಗಿಲ್ಲತ್ರಿ ಹಂಗ. ಆ ಯಾಕೆ ತಲೆ ಕೆಡ್ಸ್ಕೊತೀರಿ? ಅಲ್ಲ ನೀವು ಯಾಕೆ ಜಗಳ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ನಿಮ್ದು ಬಿ ಪಿ ಹೆಚ್ಚು ಕಡಿಮೆ ಮಾಡ್ಕೋತೀರಿ ಮಾವರ? ಹಂಗೆ ಮಾಡ್ಕೋಬೇಡ್ರಿ, ನನಗೆ ಇಷ್ಟ ಆಗಂಗಿಲ್ರಿ, ಅದಕ್ಕೆ ಬ್ಯಾಡ್ರಿ. ನೋಡು ನೋಡು ನೋಡು, ಅಲ್ಲ ಈಕಿಗೆ ಎದಕ್ಕೆ ಇಷ್ಟ ಆಗ್ಬೇಕು ನೀವು? ಹಾ ನೀವು ಇಷ್ಟ ಆಗ್ಬೇಕತ್ತ ಈಕಿಗೆ ಎದಕ್ಕೆ ಇಷ್ಟ ಆಗ್ಬೇಕು ಅದು ಹೇಳ್ರಿ ಮೊದಲು ನನಗೆ.
ಏ ನಿಮ್ಮ ಮೌನ ನಿನ್ನ ಕಿವಿ ಅವ ಏನವ ಮತ್ತವು ಕಿವ್ಯಾಗ ಹಳ್ಳಿಗಳು ಇಟ್ಕೊಡಿ ಏನ ಮತ್ತ? ಆ ಅಲ್ಲಕಿ ಏನು ನನ್ನ ನನಗೆ ಇಷ್ಟ ಆಗ್ಬೇಕಂತ ಅಂದಿಲ್ಲಕಿ, ನನಗೆ ಬಿ ಪಿ ಹೆಚ್ಚು ಕಡಿಮೆ ಆಗಂಗಾದ್ರಿ ನಿಮ್ಮ ಆರೋಗ್ಯ ಚಲೋ ನೋಡ್ಕೊರಿ ತನ್ನಕತ್ತಾಳಕು. ಅಲ್ಲ ಮಾತು ಹೆಂಗೆ ಅರ್ಥ ಮಾಡ್ಕೋಬೇಕನ್ನೋದು ಕಲಿ ಮೊದಲು, ಆಮೇಲೆ ಮಾತಾಡಕತ್ತಿ ಅತ್ತ. ಜಯ ನಡಿ, ಅಲ್ಲ ಇದ್ರ ಜೋಡಿ ನಿಂತ್ರ ಹಿಂಗ ಜಗಳ ಮಾಡ್ಕೊಂಡು ನಿಂದಿರ್ಬೇಕಾಕೈತಿ ನಾನು. ಬಾ ಬಾ ಬಾ, ನಿನಗೆ ಅಂಗಡಿ ಕರ್ಕೊಂಡು ಹೋಗ್ತೀನಿ, ಅದೇನೋ ಸೀರೆ ತಗೋತೀನಿ ಅಂದೆಲ್ಲ, ನಡಿ. ಯವ್ವ ನೀನು ಬರ್ತೇನ?
ಏ ಬ್ಯಾಡ ಪಪ್ಪ, ಮೊನ್ನೆ ದಸರಿಗೆ ನಾನು ಸೀರೆ ತೊಗೊಂಡಿನಿ, ನನಗೇನು ಬೇಡ. ಇನ್ನೇನು ಮದ ದೀಪಾವಳಿ ಬಂತಲ್ಲ, ಇನ್ನು ಇರು ಬರ್ತೀನಿ ಅಂದಾಳ, ಬೆಳಗದೈತಲ್ಲಪ್ಪ. ಹ್ಞೂ ಮತ್ತು ಇರು ಬರ್ತೀನಿ ಅಂದಾಳ, ಬಂದ್ಲು ಮತ್ತು ಬಾಕಿ ಏನಾರ ಪಗನೆ ಬಂದ್ಲಂದ್ರೆ ಆಕಿಗೆ ಒಂದು ಸೀರೆ ಕೊಡ್ಸಕತ್ತಿ ಅತ್ತ, ನನಗೇನು ಬ್ಯಾಡಪ್ಪ. ಇನ್ನ ಬರೋದು ಡೌಟ್ ಅಂದಾಳ, ಮತ್ತಾಕಿ ನೋಡೋಣಂತ ಏನು ಮಾಡ್ತಾ.
ಆತೋ ಬೇವ, ಬಂದ್ರ ಕೊಡ್ಸೋಣಂತ, ಇಲ್ಲಂದ್ರೆ ಇಲ್ಲ. ಬಾ ಜಯ, ನಿಂಗೆ ಕೊಡಿಸ್ತೀನಿ ನಡಿಯವ, ಸೀರೆ ಬೇಕಂದಿಲ್ಲ ನಡಿ.
ಹಾಂ ಆತ್ರಿ ಮಾವ್ರ, ಬರ್ತೀನಿ. ಒಂದು ಈಟ ಕೆಲಸ ಐತ್ರಿ ಅಡಿಗೆ ಮನ್ಯಾಗ, ಜರ ಎಲ್ಲ ಮುಚ್ಚಿಟ್ಟು ಮಾಡಿಟ್ಟು ಬರ್ತೀನಿ ಅಂತ ನಡ್ರಿ ನಾ.
ಆತಂದ್ರೆ ನಾ ಹೊರಗಿರ್ತೀನಿ, ಬಂದ್ ಕೇಸಿಂದ್ರ ಫೋನ್ ಹಚ್ಚ, ಬರ್ತೀನಿ ಆತ್, ನಾ ಗಾಡಿ ತೊಗೊಂಡು ಬರ್ತೀನಿ.
ಹ್ಞೂ ರೀ ಮಾವ್ರ, ಆತ್ರಿ.
ಯವ್ವ ನಾ ಹೋಗ್ಬರ್ತೀನಿ, ಕರ್ಕೊಂಡು ಹೋಗ್ಬರ್ತೀನಿ ಆಕಿ.
ಅಯ್ಯ ಆತೋರ ತಮ್ಮ, ಕರ್ಕೊಂಡು ಹೋಗ್ಬಾ ಪಾಪ, ಅದಕ್ಕೇನು ಗೊತ್ತಾ ನೀವು ಊರು, ಕರ್ಕೊಂಡು ಹೋಗ್ಬಾ. ಜಯ, ಚಂದನ್ ನೋಡಿ ತಗೋರ್ಬಾ ಸೀರಿ. ಏನು ನೀ ಏನು ರೊಕ್ಕದ ಚಿಂತೆ ಮಾಡಕ್ ಹೋಗ್ಬೇಡ, ಅಂತ ಇಂತ ತಗೋಕ್ ಹೋಗ್ಬೇಡ. ಮತ್ತೆ ರೊಕ್ಕ ಬಹಳ ಕೆಟ್ಟ ಹೇಳಿ ಸುಮ್ ಸುಮಾರು ಅಂತಾರ ಬಗಡ, ಚಲೋ ಸೀರೆ ತಗೊಂಡ್ ನೋಡು. ಏನು ಇರು, ನೀನ ಕೊಡಪ್ಪ ರೊಕ್ಕ, ಕಿನ್ ಕೈಲಿ ಕೊಡಿಸ್ಬೇಡ. ಏ ಇರು, ಕೊಡಿಸಪ್ಪ ಕೊಡಿಸಿ. ಹ್ಞೂ ತಾ ಗಳಿಸಿ ಗಳಿಸಿ ತಾಳಿಕಿ ಅದಕ್ಕೆ ಕೊಡಿಸಂತ ಮಗಳಿಗೆ. ಹ್ಞೂ ಬಿಲಾಲಿ ಎಲ್ಲ ಬಿಲಾಲಿ ಅಲ್ಲ, ಇದ್ರ ಶೆಟ್ಟಿಲಿ ಇದ ಮೊದ್ಲು ಹೋಗ್ಬೇಕಾಗಿತ್ತು ನೋಡು ನನ್ನ ಮನೆಯಂದು. ಈಕಿ ಎದಕ್ಕಾರ ಇಟ್ಕೊಂಡು ನಾನು ನಾನಾರ ನನ್ನ ಮೆಟ್ ತೊಗೊಂಡು ನಾನಾ ಹೊಡ್ಕೋಬೇಕಾಗ್ಯದ ಮೊದ್ಲು.
ಏ ಯವ್ವ, ನೀ ಹೇಳ್ಬೇಕನ ಅಲ್ಲ, ಕೊಡಿಸ್ತೀನಿ ಅಂತ ನಾನೇ ಕೊಡಿಸ್ತೀನಿ ಅಲ್ಲ, ಆಕಿನ ಕೈಯಿಂದ ಹೆಂಗೆ ರೊಕ್ಕ ಕೊಡಿಸ್ತಿರ್ಬೇಕು ನಾನು? ನಾ ಎಲ್ಲ ಕೊಡಿಸ್ತೀನಿ ತಗೋ.
ಆತೋರಪ್ಪ, ಅಟ್ಟ ಮಾಡು. ಜಯ, ನೀ ಹೋಗ್ಬಾ, ನಾ ಮನ್ಯಾಗಿರ್ತೀನಿ ಅಂತ ಅಲ್ಲಿ ಮಠ. ಹಾಂ ಹೋಗ್ಬಾ. ನೀ ಹೋಗಿ ಬಂದ್ಮೇಲೆ ನಾನು ಒಂದಿಟ್ಟು ಆ ಚಿಕ್ಕಡಿ ಓಣ್ಯಾಗ ಹೋಗೋದೈತಿ, ಇರೋನು ಜಂಪರ್ ಹೊಲಿಲಕ್ಕೆ ಹಾಕಿದ್ದೆ, ಕೇಳಿ ಬರ್ತೀನಿ ಹೊಲ್ದಾಳ ಏನು ಮಾಡ್ಯಾಳ ಅಂತ ಹೇಳ್ಕಿಸಿದ್ರೆ. ನೀ ಹೋಗ್ಬಾ, ಅಂಗಡಿಗೆ ಹೋಗ್ಬಾ, ಚಲೋ ತಗೋ ಸೀರಿ, ಒಂದೊಂದಲ್ಲಿ ಯಾರು ತಗೋ ಆತಿಲ್ಲ, ಚಂದನು ತಗೋ. ಏನು ಹ್ಞೂ ರೀ ಅತ್ತಿ, ಆತ್ರಿ. ಯವ್ವ ಇಡ್ತನ ಒದರಾಡಿ ಗಂಟ್ಲು ಬ್ಯಾನಾಗಿರ್ಬೇಕು, ನೀರ್ಗಿನ ಕೊಡ್ಲೇನ ಮತ್ತೆ? ನಾ ಹೊರಗಿರ್ತೀನಿ ಮತ್ತೆ. ಮತ್ತೆ ನೀ ಕೂಗಿದ್ ಕೇಳಿಸ್ಲಿಲ್ಲ ಅಂದ್ರೆ ಆಮೇಲೆ ಹೊಯ್ಕೋಬೇಡ ನನ್ನ ಮ್ಯಾಲ, ನಮ್ಮ ಮತ್ತೆ ನೀರು ಕೊಡ್ಲಿಲ್ಲ ಅಂತ ಹೇಳ್ಕಿಸಿದ್ರ. ನನಗೇನು ಬೇಕಾಗಿಲ್ಲ ತಗೋರಿ ನೀರು, ನೀವ ಕುಡೀರಿ, ನಿಮಗ ಬೇಕಾಗಿರ್ಬೇಕು ಕುಡೀರಿ ನೀವ. ಏ ಬಿಡು ಆತು, ಬೇಡ ಅಂದ್ರೆ ನಿನಗೆ ಯಾಕೆ ನಾ ಜೋರಿ ಮಾಡಕ್ ಹೋಲಿ. ಅಲ್ಲ ಬರ್ತಾ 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 ಈ ಜೈದು ಭಾಳ ಅಂದ್ರೆ ಭಾಳ ಅಲ್ಲಕತ್ತದ, ಅತೀ ಆಗಲ್ಲಕತ್ತದ. ಅಲ್ಲ ಈಕಿ ನಮ್ಮ ಮನೆ ಬಂದಿದ್ದ ಉದ್ದೇಶ ನನಗೆ ಗೊತ್ತಾಗಲಾಗೈತೆ ನೋಡು. ಆ ಈಕೆ ಏನು ಬೇಕತ್ತರ ನಾಟಕ ಮಾಡಕತ್ತಾಳು ಏನು ನನಗೆ ಅರ್ಥ ಆಗಲಾಗ್ಯದ. ಮೊದಲು ಈಕಿನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು. ಅದಕ್ಕಿಂತ ಮೊದಲು ಹೆಂಗೂ ದೀಪಾವಳಿ ಬಂದದ, ನಾಳೆ ಸೋಮವಾರ ಬೆಳಗದೈತಿ, ಹೆಂಗಾರ ಮಾಡ್ಕಿಸಿಂದ್ರೆ ಈಕಿನ ಕೈಂತ್ರನ ಬೆಳಗ್ಸಮ್. ಹೆಂಗೂ ಆಕಿ ಇರೋವಂತ್ರ ಬರಂಗಿಲ್ಲ, ಮನೆಯರ ಹೋಗ್ಯಾಳ, ಆಕಿ ಏನು ಬಂದು ಬೆಳಗಲ್ಲ ಅವ್ರ ಅಣ್ಣಗ, ಈಕಿನ ಕೈಂತರ ಬೆಳಗಿಸ್ತೇನೆ ತಡಿ, ಅವಾಗಾರ ಅಣ್ಣ ತಂಗಿ ಅಂತ ಹಾಕ್ತಾರ, ನನಗೆ ಒಂದಿಟ್ಟು ಸಮಾಧಾನ ಆಕತಿ. ಸರು ಸರು, ಅಲ್ಲ ಅಕ್ಕಿಲುಗಳ ಅಯ್ಯ ಅತ್ತಿ ಬರ್ರಿ, ಅತ್ತಿರಿ ಅತ್ತಿ ಹೊರಗೆ ಹೋದಂಗೆ ಕಾಣ್ತಾರ್ರಿ, ಆಚೆ ಕಡೆ ಓಣ್ಯಾಗ ಹೋಗಿರ್ಬೇಕ್ರಿ ಸುಮ್ಮ.
ಏ ಹೌದನ? ಅದ ಏನಿಲ್ಲ, ದೀಪಾವಳಿ ಬತ್ತಲ್ಲ ಮತ್ತು ನಾಡ್ದ ಬೆಳಗದೈತಿ ಹೆಂಗಿದ್ರು, ಅದಕ್ಕೆ ಸೀರೆ ತೊಗೋಬೇಕಂತ ಮಾಡಿದ್ದೆ ನಾನು ರಾಜಿಗೊಂದು. ರಾಜಿನೇ ಅಲ್ಲನ ಮತ್ತು ಬೆಳಗದು, ಇಬ್ಬರು ಬೆಳಗ್ತಿದ್ರ ಅವಾಗ, ಈಗ ಆಕೆ ಅಂತ ಬರಂಗಿಲ್ಲ, ಮತ್ತು ಈಕಿನ ಒಬ್ಬಾಕೆ ಬೆಳಗ್ತಾಳ. ಇಬ್ರಿಗೂ ಹೆಂಗಿದ್ರು ಶಂಕ್ರಿಗೂ ಈಕಿನ ಬಸ್ಸುಗೂ ಆಕಿನ ಬೆಳಗ್ತಾಳ. ಅದಕ್ಕೆ ಸೀರೆ ತೊಗೊಂಡ್ರಾತು ಅಕ್ಕ ಕರ್ಕೊಂಡು ಹೋಗೋಣ ಅನ್ಕೊಂಡೆ. ಇಲ್ಲನ ಅಕ್ಕ ಮನ್ಯಾಗ?
ಹಾಂ ಹೌದಲ್ರಿ ಅತ್ತಿ, ನನಗೆ ನೆನಪ ಹೋಗಿತ್ತು ನೋಡ್ರಿ. ಹ್ಞೂ ಇನ್ನೇನ್ರಿ ನೋಡ್ರಿ, ಮೊನ್ನೆರ ಇನ್ನೂ ದಸರಿ ಆಗ್ಯದ, ಆಗಳಿಗೆ ದೀಪಾವಳಿನ ಬಂದ್ಬಿಡ್ತು ನೋಡ್ರಿ. ದಿನಗಳು ಭಾಳ ಬಡ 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 ಹೊಲಕತ್ತಾವ ನೋಡ್ರಿ ಇವತ್ತಿ ಈಗ.
ಹಂಗಲ್ಲೇನವ? ಹಾಂ, ಇದೇನು ಹೊತ್ತು ನಿಂದ್ರಂಗಿಲ್ಲ ಇವಾಗ, ಬಡ ಬಡ ಹೊಕ್ಕವು ದಿನಗಳು. ಹ್ಞೂ ಅದಕ್ಕೆ ಆತು ತಗೋ ಮತ್ತಂದ್ರೆ ಸಂಜೆ ಮುಂದೆ ಬರ್ತೀನಿ ತಗೋ, ಅಕ್ಕ ಬಂದ್ಮೇಲೆ ಅಕ್ಕ ಕರ್ಕೊಂಡು ಹೋಗಿ ತೊಗೊಂಬರ್ತೀನಿ ಸೀರೆ ಮತ್ತೆ.
ಆಟ ಮಾಡ್ರಿ ಅತ್ತಿ, ಹಂಗೇನು ಮತ್ತೆ ಹಂಗಿತ್ತಂದ್ರೆ ಹಂಗ ಮಾಡ್ರಿ.
ಇಲ್ಲಂದ್ರೆ ನೀನು ಮತ್ತು ಲಕ್ಷ್ಮಿ ಹೋಗಿ ತೊಗೊಂಬಂದ್ಬಿಡ್ರಲ್ಲ ಮತ್ತೆ ಸುಮ್ಮ ಮತ್ತು ನಾನು ಆಕೆ ಯಾಕೆ ಹೋಗೋದು? ನಾವು ತಂದು ಸೀರೆಗಳು ಪಸಂದ್ ಬರಂಗಿಲ್ಲ ಅವ್ರಿಗೆ, ಎಲ್ಲ ನೀವು ಈಗಿನ ಕಾಲದವರು, ನಾವು ತರಂತವು ನೀವು ಉಟ್ಕೊಳಂಗಿಲ್ಲ ಏನಿಲ್ಲ. ಅದಕ್ಕೆ ಮತ್ತೆ ರೊಕ್ಕ ಕೊಡ್ತೀನಂತ ಹಂಗೆ ನೀನು ಒಂದು ಸೀರೆ ತಗೋ, ಲಕ್ಷ್ಮಿಗೂ ಒಂದು ಕೊಡಿಸು, ಗಿರ್ಜಾಗೂ ರಾಜಿಗೂ ಒಂದು ತೊಗೊಂಬಿಡು. ಹ್ಞೂ ಮತ್ತು ಮತ್ತೇನು ಮಾಡ್ತೀರಿ, ಮೂವರು ಒಂದೊಂದು ತೊಗೊಂಬಿಡ್ರಲ್ಲ ಚಲೋ ನೋಡ್ಕಿಶಿಂದ್ರ.
ಅಯ್ಯ ಅತ್ತಿ ಬ್ಯಾಡ್ರಿ ಅತ್ತಿ, ಅಲ್ರಿ ಈಗ ಎದಕ್ಕೆ ರೀ ಸುಮ್ಮನೆ ಸೀರೆ ತಗೊಳ್ಳೋದು? ಏನು ಮನಾರ್ ಸೀರೆ ಅವರ ಈಗೇನು ಏನು ಬ್ಯಾಡ್ರಿ ಅತ್ತಿ. ಲಕ್ಷ್ಮಿಗೆ ಕೊಡಿಸ್ರಿ ಪಾಪ, ಆಕಿ ಸಣ್ಣ ಕಡ ಉಟ್ಕೋಬೇಕನ್ನ ಆಸೆ ಇರ್ತೈತಿ, ಸಣ್ಣ ಆಕಿಗ ಕೊಡಿಸ್ರಿ, ರಾಜಾಗ ಒಂದು ತಗೋರಿ. ಆದ್ರೆ
ಅಯ್ಯ ಬೇಷ್ ಹೇಳ್ದಿ ನೋಡು ಸರೋಕ್ಕ. ಅಲ್ಲ ಸರೋಕ್ಕ, ನಿನಗೆ ಬಿಟ್ಟು ಕೇಶಿಂದ್ರ ನಾ ಸೀರೆ ತಗೋತಿರ್ಬೇಕನ? ಅಲ್ಲ ಚಲೋ ತಗೊಳ್ಳೋಣ ತಗೊಳ್ಳ ಈ ಸಲ, ನಾನು ನೀನು ಇಬ್ಬರು ಸೇಮ್ ಸೇಮ್ ಸೀರೆ ತಗೊಳ್ಳೋಣ ಅಂತ, ಇಬ್ಬರು ಒಂದಾ ಸೀರೆ ಉಟ್ಕೊಳ್ಳೋಣ ಅಂತ ದೀಪಾವಳಿಗೆ. ಅಯ್ಯ ನೀನು ಬಂದೆನಾ? ಅಲ್ಲ ಬಾಗ್ಲಾಕ್ ಬಂದಿ ಇಲ್ಲ, ಕೀಲಿ ಯಾಕೆ ಬಂದಿ ಇಲ್ಲ?
ಯಾವ ಇಲ್ರಿ ಅತ್ತಿ, ನಿಮ್ಮ ಮಗ ಬಂದ್ರಿ, ಅದಕ್ಕೆ ಅವ್ರು ಇರ್ತೀನಂದ್ರ ಮನ್ಯಾಗ, ಅದಕ್ಕೆ ನಾನಾ ಬಂದನ್ರಿ.
ಹೌದನಾ, ಬಸ್ಸು ಬಂದನಂದ್ರ ಆತತನ ಗಳೆ ಓಡಿಸೋದು?
ಹ್ಞೂ ಆಗ್ಯದಂತ್ರಿ, ಅದಕ್ಕೆ ಜಲ್ದಿ ಬಂದ್ರಿ ಮತ್ತು ನಾ ಬಂದನ್ರಿ.
ಹ್ಞೂ ಆತಾತು. ಅಲ್ಲ ಊಟ ಗೀಟ ಮಾಡ್ತಿದ್ದೆ ನಾ, ಕೊಡ್ಬೇಕಾಗಿತ್ತಿಲ್ಲ ಮತ್ತೆ?
ಅಯ್ಯ ಇಲ್ಲಂತ್ರಿ ಅತ್ತಿ, ಊಟ ಮಾಡಲತ್ರಿ ಅವ್ರು, ಹೊಲ್ದಾಗ ಉಂಡು ಬಂದಾರತ್ರಿ, ಮುಂಜಾನೆ ಕಟ್ಟಿದ ಬುತ್ತಿನೇ ಆಗಲೇ ಉಂಡಾರತ್ರಿ, ಅದಕ್ಕೆ ಈಗೇನು ಉಣ್ಣೋದಿಲ್ಲ ಅಂತಂದ್ರ ಮತ್ತೆ ಮನೆ ಕೂತ್ ಏನು ಮಾಡ್ಲತ್ತ ಬಂದನ್ರಿ ನಾನ. ಅಯ್ಯ ಬೇಷ್ ಮಾಡಿ ತಗೋ, ಬಾ ಕುಂದ್ರ ಬಾ ಅತ್ತಿ, ಕುಂದ್ರಿ ಒಂದಿಟ್ಟು ಚಾ ಮಾಡ್ತೀನಿ ಕುಂದ್ರಿ ಕುಡಿಯಮಂತ್ರಿ.
ಏವ ಬ್ಯಾಡವಾ ಯವ್ವ, ಅಲ್ಲ ಇಟ್ಟು ಬಿಸ್ಲಾಗ ಏನು ಚಾ ಕುಡಿತೆ ತಾಯಿ, ಏನು ಬೇಡ. ಅದ ನೋಡ್ರಿ ಮತ್ತು ನೀವ ಹೋಗಿ ಇಬ್ರು ಹೋಗಿ ತೊಗೊಂಬಂದ್ಬಿಡ್ರಿ ಅಕ್ಕ ತಂಗಿ. ಅಲ್ಲ ಮತ್ತು ನಾನು ನಮ್ಮ ಅಕ್ಕ ಕರ್ಕೊಂಡು ಹೋಗಿ ಹೋಗೋದು ನಾವು ತರದು ನಿಮ್ಗೆ ಪಸಂದ್ ಬರಂಗಿಲ್ಲ ಏನಿಲ್ಲ, ಅದಕ್ಕೆ ನೀವ ಇಬ್ಬರು ಮತ್ತು ಹೆಂಗೋ ಆಕಿ ಜೋಡಿ ಮೇಲೆ ತೊಗೊಂಬನಕತ್ತಾಳ, ಅದಕ್ಕೆ ನೀವ ಇಬ್ಬರು ಜೋಡಿ ಮೇಲೆ ತಗೋರಿ ಸೀರೆ ಅಕ್ಕ ತಂಗಿ, ತೊಗೊಂಡು ಉಟ್ಕೋರಿ. ಮತ್ತು ಗಿರ್ಜಾಗ ಒಂದು ಗಿರ್ಜಾ ಅಂತ ನೋಡುವ, ದರಿದ್ರ ಅದ್ರ ಹೆಂಗೆ ಸಹ ಅದ್ರ ಹೆಸರ ಬರ್ತೈತೆ ನೋಡು ಬಾಯಾಗ, ಬರೀ ಬೈದು ಬೈದು ಬೈದು. ಹ್ಞೂ ಅಲ್ಲ ರಾಜಿಗೆ ಚಲೋದೊಂದು ಸೀರೆ ತಗೋರಿ ಆಕಿಗ್ನು ಮತ್ತು.
ಆತ್ ತೋರಿ ಅತ್ತಿ, ಅತ್ತಿಯರ್ ಬರ್ರಿ, ಒಂದು ಮಾತು ಕೇಳ್ಕಿಸಿಂದ್ರ ಹೋಗ್ತೀನಂತ್ರಿ ನಾ.
ಅಯ್ಯೇ ಹೋಗ ಯವ್ವ ಹೋಗು. ಅಲ್ಲ ನಿಮ್ಮ ಅತ್ತಿಗೆ ಏನು ಕೇಳ್ತಿದ್ದಿ, ನಾ ಹೇಳ್ತೀನಿ ತಗೋ ಎಲ್ಲ ಅಕ್ಕಗೆ, ಅಕ್ಕೇನು ಬೇಡ ಅಂತಾಳನ, ನಾ ಹೇಳ್ತೀನಿ ಅಂತ ಹೋಗಿ ಬರ್ರಿ ನೀವು.
ಏ ಹೌದಾ ಸರೋಕ್ಕ, ಹೋಗು ನಡಿಯ, ಇಬ್ರು ಚಲೋ ಜೋಡಿ ಮೇಲೆ ಸೀರೆ ತಗೊಳ್ಳೋಣ ಅಂತ. ಅಲ್ಲ ಏಸಿನ ಆತ ನಾವಿಬ್ರು ಒಂದಾ ಥರ ಸೀರೆ ತಗೊಳ್ಳೋಣ ಉಟ್ಕೊಳ್ಳೋಣ ಅಂತ ಹೇಳಕ ಒಟ್ಟು ತಗೊಳ್ಳೋದು ಆಗಲಾಗೈತಿ, ಈಗರ ತಗೊಳ್ಳೋಣ ಅಂತ ನಡಿ. ಅಯ್ಯ ಏನು ನಡ್ದದ ಇವ, ಹೊಸ ಮಂದಿ ಇಲ್ಲೇ ಅಡಿಗೆ ಮನೆಗೆ ಇರಲ್ಲ, ಹೊರಗೆ ಯಾರು ಇಲ್ಲಲ್ಲ.
ಅಯ್ಯ ಯಾಕ ಬಂದೆನ? ಅಲ್ಲ ಎಲ್ಲಿಗೆ ಹೋಗಿದ್ದಿ?
ಏ ವಾ ಚಿಕ್ಕಡಿ ಮನೆಗೆ ಹೋಗಿದ್ನೆ ವಾ, ಕೂಲಿ ರೊಕ್ಕ ಕೊಡೋದಿತ್ತ, ಅದಕ್ಕೆ ಕೊಟ್ಟು ಬಂದ್ರ ಆತ ಹೋಗಿದ್ದೆ.
ಏ ಹೌದನ? ಅದ ಮತ್ತು ಇದಕ್ಕೆ ದೀಪಾವಳಿ ಬತ್ತಲ್ಲ, ನಾಡ್ದು ಬೆಳಗೋದೈತಿ, ಅದಕ್ಕೆ ರಾಜವ್ಗ ಒಂದು ಚಲೋ ಸೀರೆ ತೊಗೋಬೇಕಾಗಿತ್ತ, ಮತ್ತು ಅದಕ್ಕೆ ನಿನ್ನ ಕರ್ಕೊಂಡು ಹೋಗಿ ತೊಗೊಳ್ಳೋಣ ಅಂತ ಅನ್ಕೊಂಡೆ. ಆ ಟ್ರ್ಯಾಗ ಮತ್ತು ಇವ್ರಿಗ ಕಳ್ಸಿದ್ರ ಅಥವಾ ನಾವು ತರಂತ ಸೀರೆ ಅವ್ರಿಗೆ ಪಸಂದ್ ಬರಲ್ಲ, ಅದಕ್ಕೆ ನಿಮ್ಗಾದ್ರೆ ಗೊತ್ತಿರ್ತೈತೆ ನೀವು ಎಂಥ ಉಟ್ಕೋತೀರಿ ಏನು ಕತೆ ಅಂತ ಹೇಳಿ, ಅದಕ್ಕೆ ತರಿಸ್ಬೇಕತ್ತ ಇವ್ರಿಗೆ ಕರೀಲಕತ್ತಿದ್ದೆ. ನೀನ ಬಂದು ನೋಡು, ಸರುಗ್ ಹೋಗನಕತ್ತೀನಿ ಒಲೆ ಅನ್ನಕತ್ತಾಳಕಿ, ಅದಕ್ಕೆ ಹಂಗೆ ಇವರು ಇಬ್ಬರು ಒಂದೊಂದು ಸೀರೆ ತೊಗೊರನಕತ್ತೀನಿ. ಲಕ್ಷ್ಮಿ ಭಾಳ ದಿನ ಆಯ್ತು ಇಬ್ಬರು ಜೋಡಿ ಮೇಲೆ ಸೀರೆ ತೊಗೊಳ್ಳೋಣ ಅಂತ ಹೇಳಕತ್ತಾಳತ್ತ, ಅದಕ್ಕೆ ತೊಗೊಳ್ಳಿ ತಗೋ ಅಂತ ಅನ್ನಕತ್ತೀನಿ, ಆಕಿ ಬ್ಯಾಡ ಅನ್ನಕತ್ತಾಳ ನೋಡು.
ಏ ಹೌದನ? ಅಲ್ಲ ಸರು ತಗೋಲ್ಲ, ಅದ್ರಾಗ ಏನೈತಿ? ಏನು ಈಕಿ ಬೇರೆ ಸಣ್ಣತೇನು ಬೇರೆ ಅನು. ಅಲ್ಲ ನಾವಿಬ್ರು ಅಕ್ಕ ತಂಗಿಯರು ಮನಾರ ನಿಮ್ಮ ಒಟ್ಟಿದ್ದಾಗ ನಿಮ್ಮ ವಯಸ್ಸಿನಾಗ ಮನಾರ ಜೋಡಿ ಜೋಡಿ ಸೀರೆ ಉಟ್ಕೊಂಡಿವ. ನಮ್ಮಪ್ಪ ಇಬ್ಬರಿಗೂ ಜೋಡಿ ಮ್ಯಾಗ ಸೀರೆ ತರ್ದಿದ್ದ, ಜೋಡಿ ಜೋಡಿನ ಉಟ್ಕೊಂಡಿವಿ, ಚಂದ ಕಾಣ್ತೈತಿ ಅಕ್ಕ ತಂಗಿಯರು ಜೋಡಿ ಸೀರೆ ಉಟ್ಕೊಂಡ್ರ. ಅದು ಇಬ್ರು ಜೋಡಿ ಮೇಲೆ ತಗೋರಿ ಒಂದು ತೊಗೊಂಡ್ ಕೇಶಿಂದ್ರ ಇದು ಮಾಡ್ರಿ. ರೊಕ್ಕ ಕೊಡ್ಲೇನ ಮತ್ತೆ ನಾನೇ ಕೊಡ್ತೀನಂತ ಬಾ.
ಅಯ್ಯ ಅತ್ತಿ ಬ್ಯಾಡ್ರಿ, ಕೊಟ್ಟಾರ್ರಿ ಅತ್ತಿ ಎಲ್ಲ ರೊಕ್ಕ ಕೊಟ್ಟಾರ್ರಿ ಅವಾಗ. ಅದಕ್ಕೆ ಸರ್ ರೊಕ್ಕ ಹೋಗೋಣ ನಡಿ ಅನ್ನಕತ್ತೀನಿ, ಅದಕ್ಕೆ ಅತ್ತಿ ಬರ್ಲಿ ಹೋಗೋಣ ಅಂತಂದ್ರೆ ಮತ್ತೆ ಈಗ ನೀವು ಬಂದಿರಲ್ಲ ನಡಿ ಸರ್ ರೊಕ್ಕ ಈಗ ಹೋಗೋಣ ನಡಿ.
ಅತಿ ಹೋಗಿ ಬರಂದ್ರಿ ಅಂದ್ರೆ? ಅಯ್ಯ ಕೇಳ್ತೀಯಲ್ಲ, ಹೋಗು ತಗೊಂಡ್ ಬರ್ರಿ ಸೀರೆ ತಗೊಂಡ್ ಬರ್ರಿ. ಮತ್ತು ಮೂವರು ಒಂದೊಂದು ಸೀರೆ ತಗೋತೀರಿ. ಹಂಗ ಇದು ಅಯ್ಯವ್ವ, ಏನಂತಾರಲ್ಲಕ್ಕಿ, ಯಾರಾಕಿ ಇದೊಂದು ನಾದ್ನಿ ನೆಗಿಣಿ ಏನ ನಿಮ್ಮ ಮಂತಕ್ಕೆ ಬಂದಿಲ್ಲಲ್ಲ ಪಾಪದು ಪೋರಿ ಜಯ, ಹ್ಞೂ ಜಯ, ಅದಕ್ಕೊಂದು ತಗೋರೆ, ಒಂದೇನಾರು ತಗೋರಿ, ಒಂದಿನ ಮನೆ ಕರೆಮಂತ ಪಾಪ.
ಅಯ್ಯ ಅತ್ತಿ ಆಕಿಗೆ ಕರಿತೀರಿ ಅವ ನೀವು? ಅಯ್ಯ ಕರುಣ್ ತಗೋಲ್ಲ ಪಾಪ ಇರವ ಮನಿತನ ನಿಮ್ಮ ನಿಮ್ಮ ಮನಿತನ ಬಂದು ಕಿಶಿಂದ್ರ ನಿಮ್ಮ ಮಾತಾಡ್ಸಿ ಮಾಡಿ ಕೇಳಿ ಮಾಡಿ ಹೋಗಾಳ ಮತ್ತು ಕರೆಯನ್ ತಗೋ. ಇರೋನ್ ಮುಖ ನೋಡಿದ್ರೆ ಕರಿಬೇಕಲ್ಲ, ಹಂಗೆ ಮಾಡಬಾರ್ದು. ಒಂದಿನ ಕರೆಯಮಂತ ಆಕೆಗೊಂದು ಸೀರೆ ಉಡ್ಸಿರತು, ಆಕೆಗೊಂದು ಸೀರೆ ತೊಗೊಂಡು ಬರ್ರಿ. ಹಾಂ ಹ್ಞೂ ಆತು ಹೇಳ್ರತ್ತಿ, ತರ್ತ ತಗೋರಿ.